Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ನಾನು ನಿನ್ನೆ ಹೇಳಿದ ಹಾಗೆ ಮೈಸೂರಿಗೆ ಹೋದ್ಮೇಲೆ gayusglitz ಕುಟುಂಬನ ಮೀಟ್ ಮಾಡದೆ ಬರಲಿಕ್ಕಾಗತ್ತಾ? ಹಾಗೆ ತನುಶ್ರೀ ರೋಲ್ the dies ಅಂತ ಒಂದು ರೋಲ್ the dies ಅಂತ ಒಂದು ಹೆಸರಿನ ಕೆಳಗಡೆ ನಮ್ಮ ಸಾಂಪ್ರದಾಯಿಕ ಆಟಿಕೆಗಳನ್ನು ಎಲ್ರಿಗೂ ಪರಿಚಯಿಸ್ತಾ ನಮ್ಮ ಸಂಪ್ರದಾಯ, ನಮ್ಮ ಪುರಾಣ, ನಮ್ಮ ಇತಿಹಾಸನ ಎಲ್ರಿಗೂ ಅರ್ಥ ಮಾಡಿಸ್ತಾ, ಅಂದರೆ ಮಕ್ಕಳಿಗೆ ಎಸ್ಪೆಷಲಿ ತಮ್ಮ ಪ್ರಯಾಣನ ನಡೆಸ್ತಾ ಇರುವಂಥ ತನುಶ್ರೀ ದಂಪತಿಗಳನ್ನು ಭೇಟಿ ಮಾಡಲಿಕ್ಕೆ ನಾವಿವತ್ತು ಬಂದಿದ್ದೀವಿ. ನೀವು ಕೂಡ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮ್ಮ ಮಕ್ಕಳಲ್ಲಿ ಬುದ್ಧಿಶಕ್ತಿಯನ್ನು ಹೆಚ್ಚಿಸಲು, ನಿಮ್ಮ ಮಕ್ಕಳಲ್ಲಿ ನೆನಪಿನ ಶಕ್ತಿ ಹೆಚ್ಚು ಮಾಡಲು, ಹಾಗೂ ನಮ್ಮ ಪುರಾಣ, ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸನ ಮಕ್ಕಳಿಗೆ ಯಾವ ರೀತಿ ಅರ್ಥ ಮಾಡಿಸ್ಬೇಕು ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಮಿಸ್ ಮಾಡದೆ ದಯವಿಟ್ಟು ಪ್ರತಿಯೊಂದು ಮಾತನ್ನು ಕೇಳಿಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮೂಲಕ ನಿಮಗೆ ಹೇಗೆ ಅನ್ನಿಸ್ತು ಅಂತಲೂ ತಿಳಿಸೋದನ್ನು ಮರಿಬೇಡಿ. ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ವಿರಳ ಈ ಥರ ವ್ಯಕ್ತಿಗಳು, ತುಂಬ ವಿರಳ. ಸಮಾಜಕ್ಕೆ ಏನು ಕೊಡ್ತಾ ಇದ್ದೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಹಣಕ್ಕೆ ನಾವು ಏನು ಬೇಕಾದರೂ ಮಾಡ್ಬೋದು, ಆದರೆ ಒಂದು ದುಡಿಮೆಯಲ್ಲಿ ಒಂದು ಅರ್ಥನ ಹುಡ್ಕೋದಿದೆಯಲ್ಲ, ಅದು ತುಂಬ ವಿರಳ, ಅಂದರೆ ತುಂಬ ಅಪರೂಪ. ಅಂಥ ಒಂದು ಅಪರೂಪದ ವ್ಯಕ್ತಿತ್ವ ಈ ದಂಪತಿಗಳದ್ದು. ಈ ವಿಡಿಯೋ ನೋಡ್ತಾ ನೋಡ್ತಾ ನಿಮಗೂ ಅರ್ಥ ಆಗುತ್ತೆ. ಈ ವಿಡಿಯೋ ಮೀನ್ಸ್ ಈ ಆಟಿಕೆಗಳ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಸಲ ಮಾಡಿದ್ವಿ, ಆದರೆ ಕಂಪ್ಲೀಟಾಗಿ ನಿಮಗೆ ತೋರಿಸ್ಲಿಕ್ಕೆ ಆಗಿರಲಿಲ್ಲ. ಯಾಕಂದರೆ ಬೆಂಗಳೂರಿಗೆ ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ಅವರು ಬ್ಯಾಗಲ್ಲಿ ತಂದು ಎಲ್ರಿಗೂ ಪರಿಚಯಿಸಿದರು. ಆದರೆ ಇವತ್ತು ನಿಮಗೆ ಕಂಪ್ಲೀಟಾಗಿ ನೋಡಲಿಕ್ಕೂ ಸಿಗುತ್ತೆ, ಕೆಲವು ಮಾತುಗಳಂತೂ ಮನಸ್ಸನ್ನು ಮುಟ್ಟತ್ತೆ. ಎಷ್ಟೇ ನಾನು ತಿಳ್ಕೊಂಡಿದ್ದೀನಿ, ನಾನು ಹೇಳ್ತೀನಿ ಅಂದರೂ ಕೆಲವೊಂದು ಸಲ ಹೇಳೋರು ಹೇಳ್ದಾಗೇ ಅದಕ್ಕೊಂದು ಅರ್ಥ. ಬನ್ನಿ ವಿಡಿಯೋ ನೋಡೋಣ ಕಂಪ್ಲೀಟಾಗಿ. ನಿಮ್ಮನ್ನಂತೂ ನೋಡೋ ಚಾನ್ಸಸ್ ಸಿಕ್ಕಿಲ್ಲ ಇವತ್ತಿನವರೆಗೂ.
ನಮಸ್ಕಾರ ಹೇಳು ಪುಟ.
ನಮಸ್ತೆ, ಏನ್ ಹೆಸರು?
ದ್ರುಪದ್ ಕಲ್ಯಾಣ್.
ದ್ರುಪದ್ ಕಲ್ಯಾಣ್, ಎಷ್ಟು ಚೆನ್ನಾಗಿದೆ ನಿನ್ನ ಹೆಸರು. ಪುಟ್ಟ, ನಿನ್ನ ಹೆಸರು?
ಪೂರ್ವಿ ಕಲ್ಯಾಣ್.
ಪೂರ್ವಿ ಕಲ್ಯಾಣ್. ನಮಸ್ತೆ ಸರ್, ಚೆನ್ನಾಗಿದ್ದೀರಾ? ಹ್ಞೂ ಸರ್, ಖುಷಿ ಆಯ್ತು ನಿಮ್ಮನ್ನ ಇಬ್ಬರನ್ನ ನೋಡಿ ಖುಷಿ ಆಯ್ತು. ಯಾಕಂದ್ರೆ ಯಾವ ಸ್ಟಾಲ್ಗೂ ನೀವು ಬರಲ್ಲ. ಚೆನ್ನಾಗಿ ಓದ್ತಾ ಇದ್ದಾರೆ ಇಬ್ರು.
श्रीगणनाथं भज रे चित्तपराशक्तिनुतं श्रीगणनाथं भज रे चित्तपराशक्तिनुतं श्रीगणनाथं भज रे। नागयज्ञसूत्रधरं नादलयानन्दकरं नागयज्ञसूत्रधरं नादलयानन्दकरम् आगमादिसन्नुतम् अखिलदेवपूजितम् आगमादिसन्नुतम् अखिलदेवपूजितं योगशायि भावितं भोगशायि सेवितं योगशायि भावितं भोगशायि सेवितं रागद्वेषादिरहितरमणीयहृदयविदितं श्रीगुरुगुहसम्मुदितं चिन्मूलकमनस्थितं रागद्वेषादिरहितरमणीयहृदयविदितं श्रीगुरुगुहसम्मुदितं चिन्मूलकमनस्थितं श्रीगणनाथं भज रे चित्तपराशक्तिनुतं श्रीगणनाथं भज रे।
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel Gayu's Glitz. ಮೈಸೂರಿಗೆ ಬಂದಾಯಿತು. ಮೈಸೂರಿಗೆ ಬಂದಮೇಲೆ GAYU'S GLITZ ಕುಟುಂಬದ ಹೊಸ ಸದಸ್ಯರನ್ನು ಮೀಟ್ ಮಾಡದೆ ಹೋಗೋಕ್ಕೆ ಸಾಧ್ಯನಾ? ಇಲ್ಲ. ಇವತ್ತು ನಾವು ಮೈಸೂರಿನಲ್ಲಿರುವ ತನುಶ್ರೀ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಬಂದಿದ್ದೀವಿ. ತನುಶ್ರೀ ಅವರು ಏನೋ ಒಂದು ವ್ಯಾಪಾರ ಮಾಡ್ತಾ ಇಲ್ಲ. ನಮ್ಮ ಸಂಸ್ಕೃತಿ, ನಮ್ಮ ಏನಂತಾರೆ ಹಿಸ್ಟ್ರಿ, ನಮ್ಮ ಕಲ್ಚರ್ನ ದೇಶದ ಮೂಲೆ ಮೂಲೆಗೂ ಒಂದು ಪಸರಿಸೋ ಒಂದು ಕೆಲಸನ ಮಾಡ್ತಾ ಇದ್ದಾರೆ ಆಟಿಕೆಗಳ ಮೂಲಕ. ಇದನ್ನು ಯಾರಾದರೂ ನಂಬಲಿಕ್ಕೆ ಸಾಧ್ಯನಾ? ಆಲ್ರೆಡಿ ನಾವು ಇವರ ಒಂದು ಪುಟ್ಟ vlog ನ್ನು ನಮ್ಮ ಚಾನಲಲ್ಲಿ ಮಾಡಿದ್ವಿ, ತೋರಿಸಿದ್ವಿ. ಆಟಿಕೆಗಳ ಮೂಲಕ ನಮ್ಮ ಪುರಾಣ, ನಮ್ಮ ಸಂಸ್ಕೃತಿಯನ್ನು ಹಬ್ಬಿಸ್ತಾ ಇದ್ದಾರೆ. ಪ್ರತಿ ಮಕ್ಕಳು ಮನೆಯಲ್ಲಿ ಸಂಸ್ಕಾರವಂತರಾಗ್ತಾ ಇದ್ದಾರೆ. ಇದೆಲ್ಲದಕ್ಕೂ ತುಂಬ ಶ್ರಮಪಟ್ಟು ಏನಾದರೂ ಒಂದು ನಾವು ಸಾಧಿಸಲೇಬೇಕು, ಈ ದಾರಿಯಲ್ಲಿ ನಾವು ಒಂದು ಏಳಿಗೆಯನ್ನು ಕಾಣಬೇಕು ಅಂಥೇಳಿ ತಾವು ಉದ್ಯೋಗನ ಬಿಟ್ಟು ಈ ಒಂದು ದಾರಿಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಏನು ಆ ದಾರಿ ಎಲ್ಲದನ್ನು ಮತ್ತೊಮ್ಮೆ ಬ್ರೀಫಾಗಿ ತಿಳ್ಕೊಂಡು ಆಟಿಕೆಗಳ ವಿಷಯನ ಅವರ ಬಾಯಲ್ಲೇ ನಾವು ಕೇಳೋಣ. ಬನ್ನಿ ಹೋಗೋಣ. ಹಲೋ ತನುಶ್ರೀ ಮ್ಯಾಮ್, ಚೆನ್ನಾಗಿದ್ದೀರಾ?
ನಮಸ್ಕಾರ. ತುಂಬ ಚೆನ್ನಾಗಿದ್ದೀವಿ, ತುಂಬ ಖುಷಿಯಾಗಿದೆ ನೀವು ಇವತ್ತೆಲ್ಲ ಬಂದಿರೋದು. ಸೊ ನೀವೇ ಖುದ್ದಾಗಿ ಗಮನಿಸ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ ಹೇಗಿದೆ ಒಂದು ವಾತಾವರಣ ಅಂತ.
ಹೌದು ಹೌದು.
ಅದು ನಂಗೆ ತುಂಬ ಖುಷಿ.
ಸೊ ರೋಲ್ the ಡೈಸ್ಗೆ ನಮ್ಮ ಮೊದಲ ಭೇಟಿ.
ಹೌದು,
ಓಕೆ, ಇವಾಗ ಇದು ನಿಮ್ಮ ಬಗ್ಗೆ ಒಂದು ಬ್ರೀಫಾಗಿ ಇನ್ನೊಮ್ಮೆ ಇಂಟ್ರಡಕ್ಷನ್ ಕೊಟ್ಬಿಡಿ, because ಹೊಸ ಸಬ್ಸ್ಕ್ರೈಬರ್ಸ್ ತುಂಬ ಜನ ಇವಾಗ ಆ್ಯಡ್ ಆನ್ ಆಗಿದ್ದಾರೆ. ಯಾಕೆ ಈ ದಾರಿ?
ನಮ್ಮ ಮಕ್ಕಳಿಗೆ, ಭಾರತ ದೇಶದಲ್ಲಿ ಹುಟ್ಟಿರುವಂತಹ ಮಕ್ಕಳಿಗೆ, ಭಾರತ ದೇಶದಲ್ಲಿ ಬೆಳೀತಿರುವಂಥ ಮಕ್ಕಳಿಗೆ ನಮ್ಮ ದೇಶೀಯ ಸಂಸ್ಕೃತಿ, ಪರಂಪರೆ, ಇತಿಹಾಸ ತಿಳಿಸ್ಕೊಡೋ ಅಂಥ ಆಟಗಳು ಬೇಕಿತ್ತು. ಸೊ ಆ ಆಟಗಳನ್ನು ನಾವು ಮತ್ತೆ ಹುಡುಕಿ ಹುಡುಕಿ ಅದನ್ನು ಮತ್ತೆ ಈಗಿನ ಯುವ ಪೀಳಿಗೆಗೆ ಹೇಗೆ ತಲುಪಿಸ್ಬೋದು ಅನ್ನೋದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದೀವಿ. ಇಲ್ಲಿ ಬರೀ ಒಂದು ಆಟಗಳಷ್ಟೇ ಅಲ್ಲ, ಬೋರ್ಡ್ ಗೇಮ್ಸ್ ಅಷ್ಟೇ ಅಲ್ಲ, ಇಲ್ಲಿ ರಾಮಾಯಣ, ದಶಾವತಾರ, ನಮ್ಮ ಚೌಕಾಬಾರ, ಪಗಡೆ, ಅಳುಗುಣಿ ಮಣೆ, ಆಕ್ಟಿವಿಟೀಸ್, ವರ್ಕ್ಶಾಪು, ಈ ಥರ 108 ಮಾಡ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ಮುಂದಿನ ಯುವ ಪೀಳಿಗೆ ನಮ್ಮ ಬೇರುಗಳಿಗೆ ಮತ್ತೆ ಕನೆಕ್ಟ್ ಆಗಬೇಕು ಅನ್ನೋದು, ಕನೆಕ್ಟ್ ಬ್ಯಾಕ್ ಟು ರೂಟ್ಸ್ ಅಂತ.
ಮ್ಯಾಮ್, ನೀವು ಏನು ಕೆಲಸದಲ್ಲಿದ್ರಿ ಇದಕ್ಕೆ ಮುಂಚೆ?
ನಾನು ಆ್ಯಕ್ಚುಲಿ ಸಾಫ್ಟ್ವೇರ್ ಇಂಜಿನಿಯರ್.
ಮನೆಯವರು?
ಸೊ ನಮ್ಮ ಮನೆಯವರು ಸಾಫ್ಟ್ವೇರ್ ಇಂಜಿನಿಯರ್. ಸೊ ಇಬ್ಬರು ಸಾಫ್ಟ್ವೇರ್ ಫೀಲ್ಡಲ್ಲೇ ಇದ್ದಿದ್ದು, ಈಗಲೂ ಅದರಲ್ಲೇ ಮಾಡ್ತಾ ಇದ್ದೀವಿ. ಹೇಗೆ ಅನ್ನೋದನ್ನು ಆಮೇಲೆ ಮುಂದೆ ಹೇಳ್ತೀನಿ. ಸೊ ನಮ್ಮ ಮನೆಯವರು ಅವ್ರದ್ದೇ ಒಂದು ಸ್ವಂತ ಕಂಪ್ನಿ ಮಾಡಿದರು, ಸಾಫ್ಟ್ವೇರ್ ಕಂಪ್ನಿ. ಸೊ ಅವರು ಓದ್ತಿರ್ಬೇಕಾದ್ರೆ ಅದು ಶುರುವಾಗಿದ್ದು ಅಂತ ಇಟ್ಕೊಳ್ಳಿ. ಅದನ್ನೇ ಸುಮಾರು ಒಂದು 12 ವರ್ಷ ನಡೆಸಿದ್ರು ಮೈಸೂರಲ್ಲಿ, ಇದೇ ಜಾಗದಲ್ಲೇ ನಡೆಸಿದ್ದು. ಸುಮಾರು 25 ಜನ ವರ್ಕರ್ಸ್ ಇದ್ದರು ಅವ್ರ ಕೆಳಗಡೆಗೆ, ಒಂದು ಟೀಮ್ ಮಾಡ್ಕೊಂಡಿದ್ರು. ಸೊ ಇನ್ಫಾರ್ಮೀಡಿಯಾ ಟೆಕ್ನಾಲಜೀಸ್ ಅಂತ. ಅಲ್ಲಿಂದ ಮೈಸೂರದು ಹೆಸರಾಂತ ಕಂಪ್ನಿಗಳಿಗೆ ಇದಕ್ಕೆ ಎಲ್ಲ ವೆಬ್ಸೈಟು, ಸರ್ವೀಸಸ್ಸು, ERP ಈ ಥರದ್ದೆಲ್ಲ ಮಾಡಿಕೊಟ್ಟಿದ್ದಾರೆ. ಈಗಲೂ ಅದೆಲ್ಲ ರನ್ ಆಗ್ತಾ ಇದೆ, ಕೆಲವು ಕಡೆಗೆ ನೋಡ್ಬೋದು. ಸೊ ಅವ್ರು ಅದನ್ನು ಕಾರಣಾಂತರಗಳಿಂದ 2011 ಅದನ್ನ ಕ್ಲೋಸ್ ಮಾಡಬೇಕಾಯ್ತು. ಕ್ಲೋಸ್ ಮಾಡಿ ಅವರು ಬೆಂಗಳೂರಿಗೆ ಬಂದರು. ಸೊ ಬೆಂಗಳೂರಿಗೆ ಬಂದು ಅವರು ಸಿಸ್ಕೋ, NDS ಮತ್ತು ಈ ಥರ ಕಂಪ್ನಿಯಲ್ಲಿ ಒಳ್ಳೊಳ್ಳೆ ದೊಡ್ಡ ಪೊಸಿಷನಲ್ಲಿ ಕೆಲಸ ಮಾಡಿದರು. ಆಮೇಲೆ ಸ್ಟಾರ್ಟಪ್ ಇದಕ್ಕೆ ಹೋಗಿ ಮೈಸೂರಲ್ಲಿ ಮತ್ತು ಸ್ಟಾರ್ಟಪ್ ಇದಕ್ಕೆ ಸೇರಿಕೊಂಡು ಅಲ್ಲಿ ಅವರಿಗೆ ಟೆಕ್ನಾಲಜಿ ತುಂಬ ಇಷ್ಟ, ಇನ್ನೋವೇಷನ್. ಸೊ ಟೆಕ್ನಾಲಜಿ ಜೊತೆಗೆ ಅಪ್ಡೇಟ್ ಆಗ್ತಿರ್ಬೇಕು ಅಂತಂದರೆ ನಮ್ಮ ಮನೆಯವರು ರೈಟ್ ಪರ್ಸನ್. ಸೊ ಏನೇ ಟೆಕ್ನಾಲಜೀಸ್ ಬರಲಿ ಅವರು ಫಸ್ಟ್ ಅದನ್ನ ಅಪ್ಡೇಟ್ ಆಗಿ he is always thinks ಅದನ್ನ ಹೇಗೆ ಮುಂದಕ್ಕೆ ನಾವು ಯೂಸ್ ಮಾಡ್ಬೋದು ಅಂತ. ಅದು ಅವ್ರ ಕತೆ. ನಾನು ಮಕ್ಕಳು ಹುಟ್ಟೋ ತನಕ ಸಾಫ್ಟ್ವೇರ್ ಕೆಲಸದಲ್ಲಿ ಮಾಡ್ತಾಯಿದ್ದೆ. ಮಕ್ಕಳು ಹುಟ್ಟಿದ ಮೇಲೆ ಆರೋಗ್ಯಕ್ಕೋಸ್ಕರ, ಮಕ್ಕಳಿಗೋಸ್ಕರ ನಾನು ಕೆಲಸ ಬಿಡಬೇಕಾಗಿ ಬಂತು. ಆವಾಗ ನಾನು ಸುಮ್ಮನೆ ಕೂರೋಕ್ಕಾಗಲ್ಲ, ಯಾವತ್ತೂ ನಾನು ಸುಮ್ಮನೆ ಕೂತಿದ್ದೇ ಇಲ್ಲ. ಆಮೇಲೆ ನನ್ನ ಕನ್ಸು ಮನಸ್ಸಿನಲ್ಲೂ ನಾನು ಟೆಕ್ನಾಲಜಿ ಸಾಫ್ಟ್ವೇರ್ ಫೀಲ್ಡ್ ಬಿಡ್ತೀನಿ ಅಂತಲೂ ಊಹೆ ಇರಲಿಲ್ಲ. ಸೊ ಹೀಗಾಗಿ ನಾನು ಏನು ಮಾಡಲಿ ಅಂತ ಒಂಥರ ಬೇಜಾರೇ ಆಗ್ತಾಯಿತ್ತು. ನಮ್ಮನೆಯವರು ಬೇಜಾರು ಮಾಡ್ಕೋಬೇಡ, ನಿಂದೇ ಬಕೆಟ್ ಲಿಸ್ಟ್ ಇರುತ್ತೆ, ಆ ಬಕೆಟ್ ಲಿಸ್ಟ್ ಎಲ್ಲ ಒಂದೊಂದೇ ಟಿಕ್ ಮಾಡ್ಕೊಂಬ ಅಂತ ಹೇಳಿದ್ರು. ಸೊ ಬಕೆಟ್ ಲಿಸ್ಟಲ್ಲಿ ಬೇಕಿಂಗ್ ಇತ್ತು, ಬೇಕಿಂಗ್ ಮಾಡಿದೆ, ಮನೆಯವ್ರಿಗೆಲ್ಲರಿಗೂ ಮಾಡಾಯಿತು. ಆಮೇಲೆ ಪೇಂಟಿಂಗು ಮಾಡಾಯಿತು. ಸೊ ಆರ್ಟ್ ಆ್ಯಂಡ್ ಕ್ರಾಫ್ಟ್ಸ್ ಪೇಪರಲ್ಲಿ ಎಕ್ಸ್ಪ್ಲೋಷನ್ ಬಾಕ್ಸ್ ಅಥವಾ DIY kits ಅಥವಾ ಗ್ರೀಟಿಂಗ್ ಕಾರ್ಡ್ಸು, ಈ ಥರದ್ದೆಲ್ಲ ಸುಮಾರು ಬೇರೆ ವೆರೈಟಿ ಮಾಡಿದೆ.
DIY.
ಸೊ ಅದೇ ಎಲ್ಲ ಒಂದೊಂದೇ ಮುಗಿತಾ ಇತ್ತು. ಬಟ್ ಅನ್ನಿಸ್ತಾ ಇತ್ತು it's not my cup of tea, not my cup of tea ಅಂತ. ಅದಾದಮೇಲೆ ಜ್ಯುವೆಲರಿ, ನನ್ನ ಫ್ರೆಂಡ್ ಯಾರೋ ಕೇಳಿದ್ರು, ನಂದು ಇದು ಎರಡೂ ಜ್ಯುವೆಲರಿ ಪೀಸ್ ಒಂದೊಂದೇ ಇದೆ, ಇದು ಮಿಸ್ ಆಗೋಗಿದೆ, ಇದನ್ನ ನೀ ಏನಾರ ಮಾಡ್ಕೊಡ್ತೀಯ ಅಂತ. ನಾನು ಅದನ್ನ ಇದನ್ನ ಕಿತ್ತಿ ಬೇರೆ ಥರದ್ದೇನೋ ಮಾಡಿದೆ, ಅದು ತುಂಬಾ ಇಷ್ಟ ಆಗೋಗ್ಬಿಡ್ತು. ಸೊ ಜ್ಯುವೆಲರಿ ಯಾಕೆ ಮಾಡಬಾರ್ದು ಅಂತ ಜ್ಯುವೆಲರಿ ಶುರು ಮಾಡಿದೆ, ಭವ್ಯಂ ಕ್ರಿಯೇಷನ್ಸ್ ಅಂತ. This I started in 2013. So 2013 almost 2015 ತನಕ ಮಾಡಿದೆ. ಒಳ್ಳೆ ರೆಸ್ಪಾನ್ಸು. ಈಗಲೂ ಆ ಕಸ್ಟಮರ್ಸ್ ಎಲ್ಲ ಕೇಳ್ತಾ ಇರ್ತಾರೆ, ಬಟ್ ಈಗ ಜ್ಯುವೆಲರಿ ಮಾಡ್ತಾ ಇಲ್ಲ. ಸೊ ಆ ಕಸ್ಟಮರ್ಸ್ ಎಲ್ಲ ಇನ್ಫೋಸಿಸು ಅಲ್ಲೆಲ್ಲ ಆವಾಗಲೇ ಹೋಗಿ ಹಾಕ್ತಾ ಇದ್ದೆ. ಎಕ್ಸಿಬಿಷನ್ಸು, ಸ್ಟಾಲ್ಸು, ಒಳ್ಳೆಯ ರೆಸ್ಪಾನ್ಸು ಸಿಕ್ತು. ಬಟ್ ಅದು ಮಾಡ್ಬೇಕಾದ್ರೆ ಅನ್ನಿಸ್ತಿತ್ತು ಜ್ಯುವೆಲರಿ ನಂದು ಅಲ್ಲೇ ಅಲ್ಲ ಅಂತ. ಸೊ ಆವಾಗ ನನ್ನ ಮಗಳನ್ನ ಬೆಳೆಸ್ಬೇಕಾದ್ರೆ ಅನ್ನಿಸ್ತಾ ಇತ್ತು, ಯಾಕೆ ನಮಗೆ ಬರೀ ಬಾರ್ಬಿ ಡಾಲು ಈ ಥರದ್ದೇ ಸಿಗ್ತಾ ಇದೆ, ನಮ್ಮ ಮಕ್ಕಳಿಗೆ ಯಾಕೆ ನಮ್ಮ ದೇಶದ ಸಿಗ್ತಿಲ್ಲ, ಸಿಕ್ಕಿದ್ರು ಎಲ್ಲ ಹಳೆ ಥರದ್ದೇ ಇದೆ, there is no innovation or user friendliness. ಮಕ್ಕಳಿಗೆ ಈಗಿನ ಕಾಲಕ್ಕೆ ಬೇಕಾಗಿರೋ ಥರ ಮಾಡಿಫಿಕೇಷನ್ ಇರಲಿಲ್ಲ. So how I can do that ಅಂತ ನಾನು ಅನ್ಕೊತಾ ಇದ್ದೆ. ನಮ್ಮ ಮಕ್ಕಳಿಗೆ ನಮ್ಮ ದೇಶದ್ದು ಅಂತ ಆಟ ಸಾಮಾನುಗಳು ಹುಡ್ಕೊಂಡು ಹೋದರೆ ಏನೂ ಸಿಗ್ತಿರ್ಲಿಲ್ಲ. ಸೊ ಯಾಕೆ ಯಾಕೆ ಅಂತ ತಲೆ ಕೆಡಿಸ್ಕೊತಾ ಇದ್ವಿ. ಎಲ್ಲಿ ನೋಡಿದ್ರು ಮೇಡ್ ಇನ್ ಚೈನಾ ಪ್ರಾಡಕ್ಟ್ಸೇ ಸಿಗ್ತಾಯಿತ್ತು, ತುಂಬ ಈಸಿಯಾಗಿ ಸಿಗ್ತಿತ್ತು. ಆದರೆ ಅದು ಏನು ಕನೆಕ್ಷನ್ ಇರ್ತಿರ್ಲಿಲ್ಲ. ಸೊ ಏನಕ್ಕೆ ಸುಮ್ಮನೆ ನನಗೆ ಟೈಮ್ ಪಾಸ್ ಆಟ ಸಾಮಾನುಗಳು ಬೇಡ, ನನಗೆ ಅವರು ಅದರಿಂದ ಒಂದು ಎಜುಕೇಷನಲ್ ವ್ಯಾಲ್ಯೂ, ಒಂದು ಸ್ಕಿಲ್ ಡೆವಲಪ್ಮೆಂಟ್, ಒಂಥರ ಬುದ್ಧಿನ ಬೆಳೆಸ್ಕೊಳ್ಳೋ ಅಂಥದ್ದು, ಶಾರ್ಪನ್ ಮಾಡೋ ಅಂಥದ್ದು ಬೇಕಿತ್ತು. ಸೊ ಅದು ಯಾವುದೂ ಇರಲಿಲ್ಲ. ಸೊ ನಾನೇ ಮನೆಯಲ್ಲಿ ನೋಡಿ ಇದು ಏನು ಮಾಡ್ತಾಯಿದ್ದೆ ಅಂತ ಚಿತ್ರಗಳೆಲ್ಲ ಬರೆದು ಕಟೌಟ್ ಮಾಡಿ ಸೊಳ್ಳೆ ಪರದೆ ಮೇಲ್ಗಡೆ ಹಾಕ್ತಾಯಿದ್ದೆ. ರಾತ್ರಿ ಮಗು ಮಲ್ಕೊಂಡಿಲ್ಲ ಅಂದರೆ ಒಂದ್ಸಲಿ ಹಿಂಗಂದರೆ ಅದು ಕ್ಯಾರೆಕ್ಟರ್ ಎಲ್ಲ ಡ್ಯಾನ್ಸ್ ಮಾಡ್ತಾಯಿತ್ತು. ಅದು ನನ್ನ ಮಗಳಿಗೆ ತುಂಬ ಖುಷಿ ಆಗ್ತಾಯಿತ್ತು.
Oh,
ಅಮ್ಮ ನೋಡಲ್ಲಿ ಅಲ್ಲಿ ಅಳಿಲಿ ಜಂಪ್ ಮಾಡ್ತು ಅಮ್ಮ ಇದು ರಾತ್ರಿ. ಸೊ ನಾನು ಮಕ್ಕಳನ್ನ ಆ ಥರ ಕ್ರಿಯೇಟಿವ್ ಆಗಿ ಇಡ್ತಾ ಇದ್ದೆ. ಆಮೇಲೆ ಮಕ್ಕಳಿಗೆ ಏನೇನೋ ಬೇರೆ ಥರನೂ ಹೇಳ್ಕೊಡ್ತಾ ಇದ್ದೆ. ನನ್ನ ಮಗಳಿಗೆ ಸ್ಕೂಲವರೆಲ್ಲ ನೋಡಿ ನೋಡಿ, ಇದು ಬರೀ ನಿಮ್ಮ ಮಕ್ಳಿಗೆ ಅಷ್ಟೇ ಮಾಡಬೇಡಿ, ಬೇರೆ ಮಕ್ಳಿಗೂ ಮಾಡಿ, ಇದು ನಮಗೆ ತುಂಬ ಅಗತ್ಯ ಇದೆ, ಈಗ ಇಲ್ಲದೆ ಇರ್ಬೋದು, ಈಗ ತಕ್ಷಣ ಇಮಿಡಿಯೇಟ್ ಆಗಲ್ಲ, ಬಟ್ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದವ್ರಿಗೆಲ್ಲ guarantee in 5 years down the line, 10 years life long, ಅದು ಯಾವತ್ತಿದ್ರೂ ಆ ಒಂದು ಮೆಮೊರೀಸ್ ಇರುತ್ತೆ ಅಂತ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಹೇಳಿದ್ರು, ನೋಡು ಏನಾರ ನಿನ್ನ ಕೈಲಿ ಸುಮ್ಮನೆ ಅಂತೂ ಕೂರೋಕ್ಕಾಗಲ್ಲ, ಏನಾರ ಮಾಡಬೇಕು ಅಂತಿದ್ಯಾ, so why don't you start this. ಹೀಗೆ ನಂದು ಒಂದು ರೋಲ್ the dice ಶುರುವಾಗಿದ್ದು. ಶುರುನಲ್ಲಿ ನಾನು ಬರೀ ಚೌಕಾಬಾರ ಪಗಡೆ, ನಾವು ಚನ್ನಪಟ್ಟಣಕ್ಕೆಲ್ಲ ಹುಡ್ಕೊಂಡು ಹೋದ್ವಿ. ಕ್ವಾಲಿಟಿ ಐಟಮ್ಸ್ ಎಲ್ಲೂ ಇರಲಿಲ್ಲ. ಇದ್ದರೂ ಬಟ್ಟೆ ತೆಳು ಬಟ್ಟೆ ಇರೋದು, ಬಣ್ಣ ಬಿಡ್ತಾಯಿತ್ತು, ಆಮೇಲೆ ಅದಕ್ಕೊಂದು ನೆಟ್ಟಗೆ ಪ್ಯಾಕೇಜಿಂಗ್ ಇರ್ತಿರ್ಲಿಲ್ಲ, ಫಾರ್ಮ್ಸು ಯಾವ್ಯಾವುದೋ ಇರೋದು. ನಾವು ಯೋಚನೆ ಮಾಡಿ ಯಾಕೆ ನಾನು ಅದನ್ನ ಒಂದು ನೀಟಾಗಿ ಮಾಡಬಾರ್ದು ಅಂತ ಹೇಳಿ ನಾನು ಚೌಕಾಬಾರದಲ್ಲೇ ಆಡಿ ಎಳೆದು ಮುಳುಗಿ ಹೋಗಿರೋದು. ಸೊ ಹೀಗಾಗಿ ಆ ಒಂದೊಂದರಿಂದ ಯಾಕೆ ಮಾಡಬಾರ್ದು ಅಂತ ಶುರು ಮಾಡಿದೆ. ಸೊ ಶುರು ಮಾಡಿದಾಗ ನಮಗೆ ಉದ್ದೇಶ ಇದ್ದಿದ್ದು ಏಕೋ ಫ್ರೆಂಡ್ಲಿ, ಆದಷ್ಟು ಪ್ರೀಮಿಯಂ ಕ್ವಾಲಿಟಿ. ಯಾಕೆಂದರೆ ಈ ಆಟಗಳಿಗೆ ಪದೇ ಪದೇ ಇನ್ವೆಸ್ಟ್ ಮಾಡೋದು ಬೇಡ, one time life long.
ಹಾಂ,
So ಮೂರನೇದು ಅದನ್ನು ಹೇಗೆ ಈಗಿನ ಕಾಲಕ್ಕೆ ಜನಕ್ಕೆ ಬೇಕಾಗುವಂಗೆ ಅಟ್ರಾಕ್ಟಿವ್ ಫ್ರೆಂಡ್ಲಿಯಾಗಿ ಮಾಡ್ಬೋದು ಅಂತ ನೋಡಿ ಆ ಥರದ್ದೊಂದು ಅಟ್ರಾಕ್ಟಿವ್ ಪ್ಯಾಕೇಜ್ ಮಾಡಿದ್ವಿ. ಸೊ ರಾಮಾಯಣ ಆದಮೇಲೆ ರಾಮ ಅಯೋಧ್ಯೆಗೆ ಬರ್ತಾನೆ. ಸೊ ಶ್ರೀರಾಮ ಪಟ್ಟಾಭಿಷೇಕನೂ ಮಾಡಿದ್ವಿ. ಅದಾದಮೇಲೆ ನೆಕ್ಸ್ಟು ದಶಾವತಾರನೂ ಅದೇ ಥರ ಮಾಡೋಣ ಅಂತ ಹೇಳಿ ಇಡೀ ದಶಾವತಾರದ್ದು ಒಂದೊಂದು ಅವತಾರದ ಕತೆ ಆ ಪೂರ್ತಿ ಪಜಲ್ ಮಾಡೋ ಅಷ್ಟರೊಳಗಡೆ ಮಕ್ಳಿಗೆ ಗೊತ್ತಾಗಬೇಕು. ತಕ್ಷಣ ಗೊತ್ತಾಗಲಿಲ್ಲ ಅಂದರೆ ಅದು ಮಾಡೋ ಅಷ್ಟೊತ್ತಿಗೆ ಅಲ್ಲಿ QR code ಇದೆ, ಅದನ್ನ ನೋಡಿಕೊಂಡು ಮಕ್ಕಳುಗಳು ಕಲಿಬೋದು. ಅದಾದಮೇಲೆ ನೆಕ್ಸ್ಟ್ ದೇವತಾ ವಾಹನ, ಶಿವನಿಗೆ ನಂದಿ ಯಾಕೆ ವಾಹನ ಆಯಿತು, ಶಿವನಿಗೆ ಯಾಕೆ ಗಂಗಾಧರ ಅಂತ ಕರೀತಾರೆ, ಚಂದ್ರಶೇಖರ ಅಂತ ಕರೀತಾರೆ. ಮಕ್ಕಳಿಗೆ ಆ ಹೆಸರಲ್ಲೇ ಆ ಮೀನಿಂಗ್ಗಳು ಹೇಗಿದೆ ಅಂತ ಹೇಳ್ಕೊಡ್ಬೋದು. ಚಂದ್ರಶೇಖರ, ಚಂದ್ರ ಅಂದರೆ ಮೂನ್, ಶೇಖರ ಅಂದರೆ ಶೇಖರಿಸಿ ಇಟ್ಕೊಂಡಿರೋ ತಲೆ ಮೇಲೆ, ಸೊ ಅದಕ್ಕೆ ಅವನಿಗೆ ಚಂದ್ರಶೇಖರ. ಹೀಗೆ ಬೇರೆ ಬೇರೆ ಹೆಸರುಗಳು ಹೇಗೆ ಬಂತು, ಏನು ಅದರ ಸ್ಟೋರಿ, ಈ ಥರದ್ದು ತುಂಬ ಹೇಳಿಲ್ಲದೆ ಇರೋಂಥ ಕತೆಗಳಿದೆ ನಮ್ಮದ್ರಲ್ಲಿ. ಸೊ ಆ ಕತೆಗಳನ್ನೆಲ್ಲ ಮಕ್ಕಳಿಗೆ ಒಂದು ಕುತೂಹಲಕರವಾಗಿ ಮೂಡಿಸ್ಬೋದು, ಹೇಳ್ಬೋದು ಅಂತ. ಅಷ್ಟೇ ಅಲ್ಲ, ಮಕ್ಕಳಿಗೆ ಆ ಕತೆಗಳು ಈ ಆಟಗಳ ಮುಖಾಂತರ ನಮ್ಮ ಬೇರುಗಳಿಗೆ ಮತ್ತೆ ಕನೆಕ್ಟ್ ಮಾಡೋ ಉದ್ದೇಶನೂ ಕೂಡ ಇದೆ. ಹೀಗಾಗಿ ಈ ಮಕ್ಕಳಿಗೆ ಭಾರತದ ಪ್ರಾಚೀನ ಪಾರಂಪರಿಕ ಜ್ಞಾನ ಏನೇನಿದೆಯೋ ಅದು ಆಟದ ಮುಖಾಂತರ ಹೋದರೆ life ಲಾಂಗ್ ಬರುತ್ತೆ, ನೆನಪಿರುತ್ತೆ, ಯಾವತ್ತೂ ಮರೆಯಕ್ಕೆ ಹೋಗಲ್ಲ ಅಂತ.
thank you so much ma'am, ಎಷ್ಟೊಂದು ಇನ್ಫಾರ್ಮೇಶನ್ ನೀವು ಕೊಟ್ರಿ. ಈಗ ಪ್ರಾಕ್ಟಿಕಲಿ ನಿಮ್ಮಲ್ಲಿ ಯಾವ್ಯಾವ ಆಟಿಕೆಗಳಿದೆ, ಅದ್ರ ಮೂಲಕ ಯಾವ್ಯಾವ ಒಂದು ಪುರಾಣಗಳನ್ನ ನಾವು ಮಕ್ಕಳಿಗೆ ಇತಿಹಾಸನ ತಿಳಿಸ್ಬೋದು ಅಂತ ಚೂರು ತಿಳಿಸ್ಕೊಟ್ರೆ ಹೆಲ್ಪ್ ಆಗುತ್ತೆ.
ಖಂಡಿತ.
ಎಸ್
ಈಗ ಅಲ್ಲಿ ಒಂದೆರಡು ಸೆಟ್ ತೋರಿಸ್ತೀನಿ.
ಹಾಂ
ದಶಾವತಾರ, ಇಡೀ ದಶಾವತಾರದ್ದು ಒಂದು ಶ್ಲೋಕ ಹೇಗೆ ಹೇಳ್ಬೋದು ಅಂತ ಇಲ್ಲಿ ನೋಡಿ. ಇಲ್ಲಿ ಇದು ಕೂರ್ಮ ಅವತಾರ. ಕೂರ್ಮ ಅವತಾರದಲ್ಲಿ ವಿಷ್ಣು ಕೂರ್ಮನ ಅವತಾರ ತಗೊಂತಾನೆ. ಮಂದಾರ ಪರ್ವತ ಬಂದಿದೆ, ವಾಸುಕಿ ಇಲ್ಲಿದೆ, ಬಾಲಗಳನ್ನ ದೇವತೆಗಳು ಹಿಡ್ಕೊಂಡಿದ್ದಾರೆ, ಅಯ್ಯೋ ರಾಕ್ಷಸರು ದಾನವರು ಹಿಡ್ಕೊಂಡಿದ್ದಾರೆ, ಇದು ಹೆಡೆಯನ್ನ ದಾನವರು ಹಿಡ್ಕೊಂಡಿದ್ದಾರೆ.
ಮ್ಯಾಮ್, ಒಂದು ನಿಮಿಷ.
ಯಾಕೆಂದ್ರೆ ಇಲ್ಲಿ ಹಾವು ಕಚ್ಚಿ ಅವ್ರಿಗೆ ಏನಾರ ಇದು ಮಾಡ್ಬೋದು ಅಂತ. ಇಲ್ಲಿ ಕೂರ್ಮ ಇರೋದನ್ನು ಕಾಣ್ಬೋದು. ಮೇಲ್ಗಡೆ ಬೇರೆ ಬೇರೆ ದೇವತೆಗಳು ಋಷಿಗಳು ವಿಷ್ಣು ಅವತಾರಕ್ಕೆ ಇದು ಮಾಡ್ತಿರೋದು. ಸೊ ಇಲ್ಲಿ QR code ಇದೆ. ಈ QR code scan ಮಾಡಿದರೆ ಅದು ನಮ್ಮ ವೆಬ್ಸೈಟಿಗೆ ತೊಗೊಂಡೋಗುತ್ತೆ.
ಹ್ಞೂ
ಅಲ್ಲಿ ದಶಾವತಾರಕ್ಕೆ ಸಂಬಂಧಪಟ್ಟಿದ್ದು ಯಾವ್ಯಾವ ಶ್ಲೋಕಗಳಿದೆ, ಜಯದೇವ ಕವಿ ಬರ್ದಿರೋದು ಯಾವ್ದಿದೆ, ಪುರಂದರದಾಸರು ಬರ್ದಿರೋದು ಏನಿದೆ, ಸೊ ಆ ಶ್ಲೋಕಗಳ ಮೀನಿಂಗ್ ಏನು, ಆ ಅವತಾರದಲ್ಲಿ ಏನಾಗುತ್ತೆ, ಆ ಅವತಾರ ಯಾವ ಯುಗದಲ್ಲಿ ಬಂತು, ಅದಕ್ಕೆ ಮುಂಚಿನ ಅವತಾರ ಏನು, ಹಿಂದಿನ ಅವತಾರ ಏನು, ಆ ಅವತಾರದ ಏನು story, moral of the story ಏನು, ಅಲ್ಲಿ ಏನಾಯಿತು, good over victory of good over evil ಅನ್ನೋದೆಲ್ಲ ಹೇಗೆ ಮಕ್ಕಳಿಗೆ ಹೇಗೆ ಕೊಡ್ಬೋದು.
evil
ಹೀಗೆ ಮಕ್ಕಳಿಗೆ ದಶಾವತಾರ ಅನ್ನೋದನ್ನ ತುಂಬ ಸಿಂಪ್ಲಿಫೈಡ್ ಆಗಿ ಆಟದ ಮುಖಾಂತರ ಮಾಡಿದ್ದೀವಿ. ಇದು ಕೂರ್ಮ ಅವತಾರ ಆದರೆ ಇಲ್ಲಿ ವರಾಹ ಅವತಾರ.
ವರಾಹ. ಹ್ಞೂ ಹ್ಞೂ
ವರಾಹ ಅವತಾರದಲ್ಲಿ ನೋಡಿ ಎಷ್ಟು ಡೀಟೇಲ್ಸ್ ಆಗಿದೆ ಅಂದರೆ ಇದು ಯಾವುದೂ ಕಾರ್ಟೂನ್ ಫಾರ್ಮಲ್ ಮಾಡಿಲ್ಲ.
ಹೌದು,
ಪ್ರತಿಯೊಂದು ನಮ್ಮ ಒಂದು ಆ ದೈವಿಕ ಅಂಶದ ಆ ಕ್ಯಾರೆಕ್ಟರ್ಸು ಆ ಇದನ್ನ ಚಿತ್ರನ ಉಳಿಸ್ಕೊಂಡಿದ್ದೀವಿ.
ಹಾಗೆ ಉಳಿಸ್ಕೊಂಡು.
ಅದರಲ್ಲೇ ಇಲ್ಲಿ ನೋಡಿ, ಇಲ್ಲಿ ವರಾಹ ಭೂದೇವಿನ ಮುಳುಗೋದನ್ನು ಕಾಪಾಡೋದಕ್ಕೆ ಭೂದೇವಿನ ಭುಜದ ಮೇಲೆ ಕೂರಿಸ್ಕೊಂತಾನೆ.
ಹೌದು
ಭೂಮಿನ ಮುಳುಗೋದಕ್ಕೆ ಮುಂಚೆ ಅವನ ಮೂತಿಯಲ್ಲಿ ಎತ್ತಿ ಹಿಡಿತಾನೆ.
ಹೌದು.
ಇಲ್ಲಿ ಹಿರಣ್ಯಾಕ್ಷ ಎಲ್ಲ ಇದು ಇದ್ದಾರೆ. ಹೇಗೆ ಪಾತಾಳ ಲೋಕಕ್ಕೆ ಹೋಗಿರೋದು, ಸೊ ಅಲ್ಲಿ ಹೇಗಿರುತ್ತೆ ಪ್ರತಿಯೊಂದು ಒಂದು ಮಕ್ಕಳಿಗೆ ಅಟ್ರಾಕ್ಟಿವ್ ಆಗಿ ತೋರಿಸಿದ್ವಿ.
ಇದು ವಾಮನ ಅವತಾರ.
ಇದು ವಾಮನ ಅವತಾರ. ವಾಮನ ಅವತಾರದಲ್ಲಿ ನೋಡಿ, ಅವನು ಭೂಮಿ ಮೇಲೆ ನಿಂತ್ಕೊಂಡು ಆಕಾಶಕ್ಕೆ ಕಾಲು ಹಾಕಿ ಪಾತಾಳ ಲೋಕಕ್ಕೆ ಕಾಲು ಹಾಕಿ ಹೇಗೆ ಮಾಡ್ತಿದ್ದಾನೆ ಅಂತ.
ಹೌದು, ಒಂದೇ ಪಾದ. ಹ್ಮ್
ಇದು ಶಿಬಿನ್ ಚಕ್ರವರ್ತಿ. ಇಲ್ಲೂ ಕೂಡ QR code ಇದೆ.
ಹಾಂ
ಪ್ರತಿಯೊಂದು QR code enable ಮಾಡಿರೋದು ಮಕ್ಕಳಿಗೆ ಆ ವಿಷಯದ ಮೇಲೆ ಅವರಿಗೆ ಅದನ್ನು ಬಿಟ್ಟು ಕಲಿಯೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಮಾಡ್ತೀವಿ. ಈಗ 2 to 4 years ಮಕ್ಕಳಿಗೆ ಏನು ಬೇಕು ಒಂದೊಂದು ಲೈನ್ ಅದು ಹಾಕಿರ್ತೀವಿ. ತುಂಬ ದೊಡ್ಡವರಿಗೂ ಇನ್ಫಾರ್ಮೇಷನ್ ಬೇಕಾ ಏನೊಂದು ಆದಷ್ಟು ಅಥೆಂಟಿಕ್ ಜಾಗದಿಂದ ತೆಗೆದು ಶ್ಲೋಕಗಳು original ಫಾರ್ಮಲ್ಲಿ ಹಾಕ್ತೀವಿ. ಇದು ಯಾವುದು ನಾವು ಕ್ರಿಯೇಟ್ ಮಾಡಿರೋದಲ್ಲ, ಎಲ್ಲ ಅಥೆಂಟಿಕ್ ಇನ್ಫಾರ್ಮೇಷನ್ ಇದು ಒಂದೇ ಕಡೆ ಸಿಗಬೇಕು, ಆ ಥರದ್ದು ಒಂದು ಉದ್ದೇಶ.
ಮ್ಯಾಮ್, ಸಾರಿ ಟು ಇಂಟ್ರಪ್ಟ್. ಈಗ ಮಗು ಹುಟ್ಟಿದ ತಕ್ಷಣ CD ಹಾಕ್ಬಿಟ್ಟು ನರ್ಸರಿ ರೈಮ್ಸ್ ಅಲ್ವಾ, ರೈಮ್ಸ್ ಅದು ಬಿಟ್ಟರೆ ಅದು ಟಿವಿನೇ ಹೇಳ್ಕೊಡ್ಬೇಕು ಮಕ್ಕಳಿಗೆ. ಕಲರ್ಸ್ ಯಾವುದು, ರೈಮ್ಸ್ ಯಾವುದು, ಅಥವಾ 1 2 3 4 ABCD ಎಲ್ಲ ರೈಮ್ಸ್ ಹೇಳ್ಕೊಡ್ಬೇಕೇ ಹೊರತು ತಂದೆ ತಾಯಂದ್ರು, ಈಗಿನ ತಂದೆ ತಾಯಿ ಎಲ್ಲರೂ ಅಲ್ಲ, ನಾ ಎಲ್ರಿಗೂ ಹೇಳ್ತಾ ಇಲ್ಲ, ಮತ್ತೆ ಅದು ಬ್ಲೇಮ್ ಮಾಡ್ತಾ ಇಲ್ಲ, ಟೈಮ್ ಇಲ್ಲ ಅಂತ ಹೇಳ್ತಾರೆ. ಟೈಮ್ ಇಲ್ಲ ಅಂತ ಮೊಬೈಲ್ ಕೈ ಕೊಟ್ಟರು ಟಿವಿ ಆನ್ ಮಾಡಿ ಕೂರಿಸಿದ್ರೆ ಮಗು ಬುದ್ಧಿವಂತ ಆಗಬೇಕು ಅದನ್ನ ನೋಡಿಕೊಂಡು.
ಅಲ್ಲ, ಕಾಲ ಹಂಗಾಗ್ಬಿಟ್ಟಿದೆ, ಎಲ್ಲರೂ ಹಂಗೆ ಫಾಲೋ ಮಾಡಿ.
ಸರಿ, ಬುದ್ಧಿವಂತ ಆದ್ರೂ ABCD rhymes ಇದೆಲ್ಲ ಕಲ್ತ್ರು ನಮ್ಮ ಪುರಾಣಗಳ ಬಗ್ಗೆ ಅಥವಾ ನಮ್ಮ ಒಂದು ಸಂಸ್ಕೃತಿಯ ಬಗ್ಗೆ ತಿಳಿಸ್ಕೊಳ್ಳುವಂಥ ಒಂದು ಪ್ರಯತ್ನನೇ ಯಾರು ಪಡ್ತಾ ಇಲ್ಲ. ಇದು ನಿಮ್ಮದು ತುಂಬ ಸುಲಭವಾಗಿದೆ. ಅದನ್ನ ಜಸ್ಟ್ ಮಕ್ಕಳಿಗೆ ಅರೇಂಜ್ ಮಾಡ್ಲಿಕ್ಕೆ ಕೊಟ್ಟರೆ ಪಜಲ್ನ ಅದನ್ನ ಪೂರ್ತಿ ಆರ್ಗನೈಸ್ ಮಾಡಿದ ತಕ್ಷಣ ಅವರು ಸ್ಕ್ಯಾನ್ ಮಾಡೋದು ಕಲಿಸ್ಕೊಟ್ರೆ ಮಾಡಿ ಅವರೇ ಕಲಿಸ್ಕೋಬೋದು. And thank you so much, ಒಂದು innovative ಐಡಿಯಾ ಇದು.
ಖಂಡಿತ. Thank you so much. ಅದಷ್ಟೇ ಅಲ್ಲ, ಅದ್ರ ಮೇಲ್ಗಡೆಗೆ ಕಲರಿಂಗ್ ಶೀಟ್ಸ್ ಇದೆ. ಆ ಕಲರಿಂಗ್ ಶೀಟ್ಸ್ ನೋಡಿ, ಆ ಕಲರಿಂಗ್ ಶೀಟ್ಸ್ ಹೆಂಗಿದೆ ಅಂತಂದರೆ ಮಕ್ಕಳಿಗೆ ಕಲರ್ ಎಲ್ಲ ಮಾಡೋಕ್ಕೆ ಗೊತ್ತಾಗುತ್ತೆ.
ಇದಲ್ಲ, ಓಕೆ
ಅವಾಗ ಅವರಿಗೆ ಕಲರ್ ಬ್ಲೆಂಡಿಂಗ್ ಹೆಂಗಾಗುತ್ತೆ, ಕಲರ್ ಮಾಡಿ ಮಾಡಬೇಕು.
ಓಕೆ, ಈಗ ಜೋಡಿಸ್ಬಿಟ್ಟು ಆಮೇಲೆ ಇದನ್ನ ಕಲರ್ ಮಾಡ್ಬೋದು. ಓ
ಆಮೇಲೆ ಕಲರ್ ಮಾಡಿರೋದನ್ನು ಅಪ್ಲೋಡ್ ಮಾಡೋಕ್ಕೂ ಇನ್ಫಾರ್ಮೇಷನ್ ಇಟ್ಟಿದ್ದೀವಿ. ಸೊ ವರ್ಷಕ್ಕೊಂದ್ಸಲಿ ನಾವು ಕಂಟೆಸ್ಟ್ ಮಾಡ್ತೀವಿ.
ಹ್ಮ್
ಯಾರ್ಯಾರು ಒಂದು ವರ್ಷದೊಳಗಡೆ ಮಾಡಿದಾರೋ ಅವ್ರಿಗೆಲ್ಲ ಒಂದು ಕಿರು ಕಾಣಿಕೆ, ಬಹುಮಾನ ಈ ಥರದ್ದೆಲ್ಲ ಇರುತ್ತೆ.
ಪ್ರೈಸ್.
ಇದು ನೋಡಿ, ಒಂದೊಂದು ಅವತಾರನೂ ಸಪ್ರೇಟ್ ಸಪ್ರೇಟ್ ಆಗಿದೆ.
ಹ್ಮ್ ಹ್ಮ್
So 24 pieces, total 240 pieces ಈ ಥರದ್ದು.
ಹ್ಮ್ ಹ್ಮ್ ಹ್ಮ್
ಇದಾದಮೇಲೆ ಈಗ ಎಲ್ಲರೂ "Johnny Johnny yes papa, eating sugar no papa" ಅಂತಾರೆ. ಅದ್ರ ಬದಲು ನಮ್ಮ ಕೃಷ್ಣ ಬಂದು ಅಮ್ಮ ಕೇಳ್ತಾನೆ, "ಕೃಷ್ಣ ಕೃಷ್ಣ ಏನಮ್ಮ?" ಅಂತಂದರೆ, "ಬೆಣ್ಣೆ ಕದ್ಯ ಇಲ್ಲಮ್ಮ" ಅಂತಾನೆ. ನಿಮ್ಮ ಬಾಯಿ ಓಪನ್ ಮಾಡು ಅಂದರೆ ತೋರಿಸ್ತಾನೆ. ಸೊ ಇಂಥದ್ದು ಎಷ್ಟು ಖುಷಿಯಾಗಿ ಹೇಳ್ಕೊಡ್ಬೋದು ನಮ್ಮ ಮಕ್ಕಳಿಗೆ.
ಓ ಹೌದು ಹೌದು.
ಈ ಥರದ್ದೇ ಬೇರೆ ಬೇರೆ ಇದು ಇದೆ. ಇದಾದ್ಮೇಲೆ ಇಡೀ ರಾಮಾಯಣ ಒಂದು ಪುಟ್ಟ ಶ್ಲೋಕದಲ್ಲಿ ಹೇಳ್ಕೊಡುವಂಥದ್ದು. ಇದು ಏಕಶ್ಲೋಕಿ ರಾಮಾಯಣ.
ಹ್ಮ್
ಇದು ಕೂಡ ಇದೇ ಥರ ಪಜಲ್ಸ್ ಬರುತ್ತೆ. ಮಕ್ಕಳಿಗೆ ರಾಮಾಯಣದ ಕ್ಯಾರೆಕ್ಟರ್ಗಳು ಎಲ್ಲ ಪರಿಚಯ ಆಗುತ್ತೆ.
ಹ್ಮ್ ಹ್ಮ್
ಸೊ ಇದ್ರೊಳಗಡೆಗೂ ಕೂಡ ಕಲರಿಂಗ್ ಶೀಟ್ಸ್ ಎಲ್ಲ ಇದೆ. ಆಮೇಲೆ ಈ ಪಜಲ್ ಯಾಕೆ ಮಕ್ಕಳಿಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀವಿ ಚಿಕ್ಕ ಮಕ್ಕಳಿಗೆ? ಈ ಪಜಲ್ಸ್ ಎಲ್ಲ ಮುಟ್ಟು ನೋಡಿ, ಕ್ವಾಲಿಟಿ ಹೇಗಿದೆ ಅಂತ.
ಹೌದು. ಹ್ಮ್ ಹೌದು.
ಇದು cardboard, eco friendly and chemical acid free printing.
Colouring. Okay.
So ಮಕ್ಕಳು ಸ್ಕಿನ್ನಿಗೂ ಏನೂ ಆಗಲ್ಲ. ಆ ಮಕ್ಕಳಿಗೆ ಏನೂ ಆಗಲ್ಲ.
ಬಾಯಿಗೆ ಹಾಕಿದ್ರೆ ಏನ?
ಆ ಮಕ್ಕಳಿಗೆ ಸ್ಪರ್ಶ, ಚಿಕ್ಕ ಮಕ್ಕಳಿಗೆ ಸ್ಪರ್ಶನೇ ಫಸ್ಟ್ ಕಲಿಸ್ಕೊಡ್ಬೇಕು.
ಹೌದು ಹೌದು.
ನಮ್ಮ ಹಿರೀಕರು ಏನೂ ಫ್ಯಾನ್ಸಿ ವರ್ಡ್ಸ್ ಯೂಸ್ ಮಾಡಿಲ್ಲ, ವಾಲ್ಡಾರ್ಫ್ ಮೆಥಡ್, ಮ್ಯಾಂಟೆಸರಿ ಮೆಥಡ್ ಅದು ಇದು ಅಂತ, ಬಟ್ ಎಲ್ಲನೂ ಇತ್ತು. ಸೊ ಇದನ್ನು ಮಕ್ಕಳು ಸ್ಪರ್ಶ ಮಾಡಿ ಜೋಡಿಸಿದಾಗ ಅವ್ರದ್ದು ಫಿಂಗರ್ ಗ್ರಿಪ್ ತುಂಬ ಚೆನ್ನಾಗಾಗುತ್ತೆ. ಅವ್ರಿಗೆ ಯಾರ್ಯಾರಿಗೆ ಪೆನ್ಸಿಲ್ ಹಿಡ್ಕೊಳಕ್ಕೆ ಪ್ರಾಬ್ಲಮ್ ಇದೆ, ಬರೆಯೋಕ್ಕೆ ಪ್ರಾಬ್ಲಮ್ ಇದೆ, ಆ ಮಕ್ಳಿಗಿಂತ ಆ್ಯಕ್ಟಿವಿಟೀಸ್ ಕೊಡಿಸಿ ಆವಾಗ ಅವ್ರಿಗೆ visual coordination, hand eye coordination ಎಲ್ಲ ಆಗುತ್ತೆ. ಅಂದರೆ ಬೋರ್ಡಲ್ಲಿ ಬರೆದ್ರೆ ಅದನ್ನ ನೋಡ್ಕೊಂಡು ಪೆನ್ಸಿಲಲ್ಲಿ ಬರಿಬೇಕು ಅನ್ನೋದು ಗೊತ್ತಿಲ್ಲದೆ ಇದ್ರ ಮುಖಾಂತರ ಡೆವಲಪ್ ಮಾಡ್ತೀರಾ, ಆಯಿತಾ? ಸೊ ಎರಡನೇದಾಗಿ ಬಂದು ದೇವತಾ ವಾಹನ. ಇದು ನಾನು ಹೇಳಿದ್ನಲ್ಲ, ಬೇರೆ ಬೇರೆ ದೇವತೆಗಳು ವಾಹನಗಳು ಅಂತ. ಇಲ್ಲಿ 10 ದೇವತೆಗಳು ವಾಹನಗಳು ಇದೆ.
ವಾಹನಗಳು, ಕರೆಕ್ಟ್.
ಇಲ್ಲಿ ಪಜಲ್.
ಅದು ಪಜಲ್ ಥರನೇ ಇದೆ. Okay, nice.
So ಇಲ್ಲಿ ಈ ಥರದ್ದಿದೆ.
ಹ್ಮ್.
ಸೊ ಶಿವನ ಪರಿವಾರ, ಬ್ರಹ್ಮನ ಪರಿವಾರ, ಸೊ ಈ ಥರದ್ದೆಲ್ಲ ಮಕ್ಕಳಿಗೆ ನಾವು ಎಷ್ಟು ಬೇರೆ ಬೇರೆ ವಿಷಯಗಳು ಹೇಳ್ಕೊಡ್ಬೋದು. ಕಾರ್ತಿಕೇಯ ಗೊತ್ತು ಎಲ್ರಿಗೂ.
ಹೌದು ಹೌದು ಹೌದು.
ಕಾರ್ತಿಕೇಯಂಗೆ ಬೇರೆ ಬೇರೆ ಹೆಸರುಗಳಿದೆ.
ಷಣ್ಮುಖ ಅಂತಾರೆ.
ಷಣ್ಮುಖ ಅಂದ್ರೇನು, ಸ್ಕಂದ ಅಂದ್ರೇನು, ಆಮೇಲೆ ಅವನ ಕೈಯಲ್ಲೇ ಆಯುಧ ಏನಿದೆ, ವೇಲ.
ಹೌದು ಹೌದು ಹೌದು
ಸೊ ಅದಕ್ಕೆ ಅವನಿಗೆ ವೇಲಾಯುಧನ್ ಅಂತಲೂ ಹೇಳ್ತಾರೆ.
ಹೌದು.
ಸೊ ಯಾರ್ಯಾರ ಕೈಯಲ್ಲಿ ಏನೇನು ಆಯುಧಗಳಿದೆ, ಅಂಶ, ಅಂಕುಶ, ಪಾಶ, ಈ ಥರದ್ದು.
ಆಯುಧಗಳಿದೆ.
ವಜ್ರಾಯುಧ, ಯಾರಿಗೂ ವಜ್ರಾಯುಧ ಹೇಗಿದೆ ಅಂತ ಗೊತ್ತಿಲ್ಲ. ಹೋಗಿ ಎಲ್ಲರೂ ಇಂದ್ರನ್ ನೋಡ್ಕೊಂಡ್ ಬಂದಿರ್ತಾರೆ, ಬೇಲೂರು, ಹಳೆಬೀಡು ಎಲ್ಲೇ ಕೆತ್ತನೆ ಇದ್ರು. ಆ ವಜ್ರಾಯುಧ ಹೇಗಿದೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಬಟ್ ಇಲ್ಲಿ ನಮ್ದ್ರಲ್ಲಿ ನೋಡಿದ್ಮೇಲೆ ಹೌದಾ ವಜ್ರಾಯುಧ ಹೇಗಿದೆಯಾ ಅಂತ ಹೋಗಿ ನೋಡ್ಕೊಂಡ್ ಬರ್ತಾರೆ. ಆಮೇಲೆ ಈ ವಾಹನಗಳು ಮಾಡಿದ್ಮೇಲೆ ದೇವಸ್ಥಾನಗಳಲ್ಲಿ ಅಷ್ಟದಿಕ್ಪಾಲಕರು ಎಲ್ಲ ಇದ್ದಾಗ ಮಕ್ಳುಗಳು ಓಡೋಗಿ ಅವರು ಅಪ್ಪ ಇದು ಈ ವಾಹನ, ಈ ದೇವತೆ ಇದು ಅಂತ ಹೇಳಿ ಮಾಡ್ತಾರೆ. ಸೊ ಅಷ್ಟ್ರ ಮಟ್ಟಿಗೆ ಚೇಂಜ್ ಬಂದರೂ ನಮ್ಗೆ ಖುಷಿ ಇದೆ. ಸೊ ಮಕ್ಕಳು ಅಷ್ಟ್ರ ಮಟ್ಟಿಗೆ ನಮ್ಮ ಕಲ್ಚರ್ನ ಅರ್ಥ ಮಾಡ್ಕೊಳಕ್ಕೆ ಏನು ಮಾಡ್ದೇನೆ ನಾವು ಅವ್ರಿಗೆ ಸುಮ್ಮನೆ ಕರ್ಕೊಂಡು ಹೋದರೆ ಅವರಿಗೆ ಏನು ನೋಡ್ತಿದ್ವಿ, ಮಾಡ್ತಿದ್ದೀವಿ, ಏನು ಅದ್ರ ವ್ಯಾಲ್ಯೂ ಅಂತ ಗೊತ್ತಿರಲ್ಲ. ಬಟ್ ಈ ಥರದ್ದೆಲ್ಲ ಹೇಳಿದಾಗ ನೆಕ್ಸ್ಟ್ ಕರ್ಕೊಂಡೋಗಿ ಮಾಡಿಸಿದಾಗ they know ಯಾವುದನ್ನ ತಗೋಬೇಕು, ಮಾಡಬೇಕು ಅಂತ. ಸೊ ಮಕ್ಕಳಿಗೆ ತಂದೆ ತಾಯಿನೇ ಫಸ್ಟು ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ.
ಪಾಠಶಾಲೆ.
ಸೊ ಹೀಗಾಗಿ ತಂದೆ ತಾಯಿಗಳು ಮಕ್ಕಳಿಗೆ ಅವರಿಗೆ ಒಂದು ಇಂಟ್ರೆಸ್ಟ್ ಚಿಕ್ಕ ವಯಸ್ಸಲ್ಲೇ ಮೂಡಿಸಿದ್ರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅನ್ನೋದಂಗೆ ಚಿಕ್ಕ ವಯಸ್ಸಲ್ಲೇ ಅವರಿಗೆ ಒಂದು ಕುತೂಹಲ, ಇಂಟ್ರೆಸ್ಟ್ ಎಲ್ಲ ಮೂಡಿಸಿದ್ರೆ ನಮ್ಮಷ್ಟೆಲ್ಲ ದೊಡ್ಡದಾದಾಗ ನಮಗಿಂತ ಜಾಸ್ತಿ ತಿಳ್ಕೊಂಡಿರ್ತಾರೆ. ಅವರು ನಮ್ಮ ಒಂದು ಧರ್ಮ ಪರಂಪರೆನ ಮುಂದಕ್ಕೆ ನಡೆಸ್ಕೊಂಡು ಹೋಗೋದ್ರಲ್ಲಿ ಸಶಕ್ತ ಆಗಿರ್ತಾರೆ. ಈಗ ಗೇಮ್ಸಲ್ಲಿ ಎಲ್ಲರೂ ಹೇಳ್ತಾ ಇರ್ತಾರೆ, ನನ್ನ ಮಗು ಓದೋದ್ರಲ್ಲಿ ವೀಕ್ ಇದೆ, ಏನಾರ ಮಾಡ್ಬೋದಾ ಮಾಡ್ಬೋದಾ? ಎಲ್ಲರೂ ಕೇಳೋದು ಡಾಕ್ಟರ್ ಹತ್ರ ಹೋದರೆ ಸೈಡ್ ಎಫೆಕ್ಟ್ಸು ಬೇಡ ಅಂತ ಹೇಳ್ತಾರೆ. ಸೊ ನನ್ನ ಮಕ್ಕಳಿಗೆ ಏನೋ ಒಂದು ತೊಂದರೆ ಇದೆ, ಕಲಿಬೇಕು, ಹೇಗೆ ಅದನ್ನ ಶಾರ್ಪ್ ಮಾಡ್ಬೋದು, ಸ್ಕಿಲ್ ಬಿಲ್ಡ್ ಮಾಡ್ಬೋದು ಅಂತ ಇರುತ್ತೆ. ಅದಕ್ಕೆ ಪ್ರಯತ್ನ ಮಗುವಿನಿಂದನೇ ಆಗಬೇಕು, ಮಗುವಿನ ತಂದೆ ತಾಯಿಯಿಂದ ಆಗಬೇಕು. ಇದಕ್ಕೆ ಒಂದು ಸಿಂಪಲ್ ಸೊಲ್ಯೂಷನ್ ಆಟಗಳು. ಆಟಗಳು ಯಾರಿಗೆ ಇಷ್ಟ ಇಲ್ಲ ಹೇಳಿ? ಇಂಗ್ಲೀಷಲ್ಲಿ ಅದಕ್ಕೆ ಒಂದು ಟರ್ಮ್ ಇದೆ, ಪೆಡಾಗಾಗಿ ಅಂತ. ಸೊ ಅಲ್ಲಿ ಆಟದ ಮುಖಾಂತರನೇ ಮಕ್ಕಳನ್ನ ಎಂಗೇಜ್ ಮಾಡೋಕ್ಕೆ, ಮಕ್ಕಳನ್ನ ಒಂದು ಸ್ಕಿಲ್ ಡೆವಲಪ್ ಮಾಡೋಕ್ಕೆ ಎಲ್ಲ ಇರುತ್ತೆ.
ಯಾವ್ಯಾವ ಮಕ್ಕಳಿಗೆ ಮ್ಯಾಥ್ಸ್ ಲಾಜಿಕಲ್ ರೀಸನಿಂಗ್ ಪ್ರಾಬ್ಲಮ್ ಇದೆಯೋ ಅವರಿಗೆಲ್ಲ ನಾನು ಸಜೆಸ್ಟ್ ಮಾಡೋದು ಆಡು ಹುಲಿ ಆಟ. ಯಾಕೆ? ಲಾಜಿಕಲ್ ರೀಸನಿಂಗ್ ಅನ್ನೋದು ನಿಮ್ಮ ತಲೆಯಲ್ಲಿ, ಬ್ರೈನಲ್ಲಿ ಆಗುತ್ತೆ. ಸೊ ಬ್ರೈನಲ್ಲಿ ಮೈಕ್ರೋ ನ್ಯೂರಾನ್ಸ್ ಆ್ಯಕ್ಟಿವೇಟ್ ಆಗಬೇಕು. ಆ್ಯಕ್ಟಿವೇಟ್ ಆದಾಗ ಹೀಗೆ ನೀವು ಅದಕ್ಕೆ ಯೋಚನಾ ಒಂದು ಶಕ್ತಿನ ಬೆಳೆಸಿದಾಗ ಆ ಯೋಚನಾ ಶಕ್ತಿ ಹೇಗೆ ಬೆಳೆಯುತ್ತೆ, ಮಕ್ಕಳಿಗೆ ಒಂದು ಪ್ರಾಬ್ಲಮ್ ಕೊಟ್ಟು ಸಾಲ್ವ್ ಮಾಡು ಅಂದಾಗ. ಸೊ ಮುಂಚೆ ಮನೆ ಮನೆಯಲ್ಲೇ ಎಲ್ಲ ಇಟ್ಟು ಪ್ರತಿ ದಿವಸ ಒಂದು ಹೊಲ, ಗದ್ದೆ, ತೋಟ, ಒಂದು ಅಪ್ಪ ಅಮ್ಮನ ಕೆಲಸ ಎಲ್ಲದರಲ್ಲೂ ಇನ್ವಾಲ್ವ್ ಆಗೋರು ಆಗೋದು. ಈಗ ಹಾಗೆ ಆಗ್ತಾ ಇಲ್ಲ. ಸೊ ಆ ಮಕ್ಕಳಿಗೆ ಒಂದು ಯೋಚನಾ ಶಕ್ತಿ ಬೆಳೆಸೋಕ್ಕೆ ಆಟ ಆಡು ಹುಲಿ ಆಟ. ಸೊ ಆಡು ಹುಲಿ ಆಟದಲ್ಲಿ ಮಕ್ಕಳಿಗೆ 100% ಮ್ಯಾಥಮೆಟಿಕಲ್ ಲಾಜಿಕಲ್ ರೀಸನಿಂಗ್ ಪ್ರಾಬ್ಲಮ್ ಅಂದರೆ ವರ್ಡ್ ಪ್ರಾಬ್ಲಮ್ಸ್ ಇರುತ್ತಲ್ಲ, ಇಷ್ಟು ಬೆಕ್ಕಿರುತ್ತೆ, ಇಷ್ಟು ನಾಯಿ ಇರುತ್ತೆ, ಇಷ್ಟು ಹಸು ಇರುತ್ತೆ, ಆ ಮನೇಲಿರೋ ಒಟ್ಟು ಸಾಕು ಪ್ರಾಣಿ ಎಷ್ಟು ಅಂತಂದರೆ ಯಾವುದು ಪ್ಲಸ್ಸು ಮೈನಸ್ಸು ಏನು ಮಾಡಬೇಕು ಅಂತ ಮಕ್ಳಿಗೆ ಬರ್ಕೊಂಡು ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದು ಒಂದು. ಎರಡನೇದು, ಕೆಲವು ಪೇರೆಂಟ್ಸ್ ಕೇಳ್ತಾರೆ, ನನ್ನ ಮಕ್ಕಳು ಒಂದು ಕಡೆಗೆ 20 ನಿಮಿಷ ಕೂರಲ್ಲ, ಆ ಮಗುಗೆ ಏನು ಆಟ ಅಂತ ಕೇಳ್ತಾರೆ. ಆ ಮಗುಗೆ ನಾವು ಹೇಳೋದು ಚೌಕಾಬಾರ. ಯಾಕೆ ಚೌಕಾಬಾರ? ಟರ್ನ್ ಬೇಸ್ಡ್ ಪ್ಲೇ ಅಂದರೆ ಒಬ್ರೊಬ್ರಿಗೂ ಅವ್ರ ಟರ್ನ್ ಬಂದಾಗ ಕಾಯಬೇಕು. ಎರಡನೇದು, ಅವರು ಆ ಕವಡೆ ಹಾಕಿದ್ಮೇಲೆ ಅದ್ರ ಗಮನಿಸಬೇಕು, ಆ ಕಾಯಿಗಳನ್ನ ಹೇಗೆ ಮೂವ್ ಮಾಡಬೇಕು. ಸೊ ಅವ್ರ ಟರ್ನ್ ನೆಕ್ಸ್ಟ್ ಬರೋಷ್ಟ್ರೊಳಗಡೆಗೆ they are mentally ready. Okay, ಇವ್ರು ಏನು ಮಾಡಿದ್ದಾರೆ, ಅವ್ರು ಏನು ಮಾಡಿದ್ದಾರೆ, ನಾನು ಏನು ಮಾಡಬೇಕು. ಸೊ ಮಕ್ಕಳಿಗೆ ಒಂದು ತಾಳ್ಮೆ, ಫೋಕಸ್, ಕಾನ್ಸಂಟ್ರೇಷನ್ ಬೆಳೆಸಬೇಕು ಅಂದರೆ ಚೌಕಾಬಾರ ಆಡಿಸ್ಬೇಕು, ಆಯಿತಾ? ಈಗ ಕ್ರಿಯೇಟಿವಿಟಿ, ಎಲ್ಲರಿಗೂ ಅವ್ರವ್ರ ಮಕ್ಕಳು ಔಟ್ ಆಫ್ ಬಾಕ್ಸ್ ಥಿಂಕ್ ಮಾಡಬೇಕು ಅಂತ ಹೇಳ್ತಾರೆ. ಔಟ್ ಆಫ್ ಬಾಕ್ಸ್ ಥಿಂಕಿಂಗ್ ಅಂದರೆ ಸೃಜನಶೀಲತೆ ಅನ್ನೋದು ಹೇಗೆ ಮಾಡಬೇಕು ಅಂತಂದರೆ, ಒಂದು ಮನೇಲೇ ನೀವೇ ಪೇರೆಂಟ್ಸು ಅವರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಬ್ಲಮ್ಸ್ ಕೊಟ್ಟು ಮಾಡಿ. ಇಲ್ಲ ಆಗಲ್ಲ ಆ ಥರದ್ದು ಅಂತಂದರೆ ನವಕಂಕರಿ ಅಂತ ಆಟ ಇದೆ. ಆ ನವಕಂಕರಿ ಹೇಗೆ ಮಾಡುತ್ತೆ, ಒಂದೇ ಆಟ ನಿಮ್ಮ ಬ್ರೈನ್ನ 4 ಬೇರೆ ಬೇರೆ ಥರ ಎಕ್ಸಸೈಸ್ ಕೊಡುತ್ತೆ. ಆ್ಯಕ್ಚುಲಿ ನವಕಂಕರಿ ಮತ್ತು ಈ ಆಟಗಳನ್ನು ಬ್ರೈನ್ ಯೋಗ ಅಂತಲೂ ಕರಿಬೋದು. ಸೊ ಬ್ರೈನ್ ಯೋಗದಿಂದ ಈ ಥರ ಮಾಡ್ತೀವಿ.